ಇವಾಗ ನಾವು ಏನು ಮಾಡ್ತಾಯಿದ್ದೀವಿ ಅಂತಂದರೆ, ನಾವು ಯಾವಾಗಲೂ ಗೆಣಸು, ಗೆಡ್ಡೆ, ಸೊಪ್ಪು, ಕರಳೆ ಮತ್ತು ಇದು ತಿಂದು ಜೀವನ ಮಾಡ್ದಂಥವ್ರು. ಇವಾಗ ಏನಾಗಿದೆ ಅಂತಂದರೆ, ನಮ್ಮ ಒಂದು ಕಾಲಗಳು ಬದಲಾವಣೆ ಆಗಿದೆ. ಬದಲಾವಣೆ ಆಗಿರೋ ಕಾರಣದಿಂದ ಇವಾಗ ಏನು ಮಾಡ್ತಾಯಿದ್ದೀವಿ, ಕಾಡಿಗೆ ಇವಾಗ ಹೆಚ್ಚಿನ ರೀತಿಲಿ ಹೋಗ್ತಾ ಇಲ್ಲ. ಯಾಕಂದ್ರೆ ಪ್ರಾಣಿಗಳು ನಮಗೆ ಫುಲ್ಲು ಅಟ್ಯಾಕ್ ಮಾಡ್ತಾಯಿದೆ. ಅದಕ್ಕೆ ಏನು ಮಾಡ್ತಾಯಿದ್ವಿ ಅಂತೇಳಿ, ಇವಾಗ ನಮ್ಮ ಮನೇಲಿ ಚಿಕ್ಕ ಪುಟ್ಟದು ನಮ್ಮ ನಮ್ಮ ಜೀವನಕ್ಕಿರೋದನ್ನ ನಾವು ಬೆಳೆಸ್ಕೊಂಡು ಅದನ್ನ ಏನು ಮಾಡ್ತಾಯಿದ್ದೀವಿ ಅಂತ ಹೊರಗಡೆ ಕೊಡ್ತಾಯಿದ್ದೋ ಕೇರಳಕ್ಕೆಲ್ಲ. ಇವಾಗ ಕೇರಳಕ್ಕೇನು ನಾವು ಕೊಡ್ತಾಯಿಲ್ಲ. ಹೆಂಗೆ ಕೊಡ್ತಾಯಿಲ್ಲ ಅಂತಂದರೆ, ನಮ್ಮ ಒಂದು ಸಹಜ ಸಮುದಾಯ ಸಂಸ್ಥೆ ನಮಗೆ ಸಪೋರ್ಟ್ ಕೊಟ್ಟು ನಮ್ಮ ಇವಾಗ 4 ವರ್ಷ ನಡೀತಾ ಇದೆ. 4 ವರ್ಷದೊಳಗಡೆಯಿಂದ ನಾವು ಇವಾಗ ಏನು ಮಾಡ್ತಾಯಿದ್ದೀವಿ, ನಮ್ಮ ಒಂದು ಮೇಳಕ್ಕೆ ತಗೊಬಂದು ನಮ್ಮ ಮೇಳನ ಮುಂದೆ ಅಭಿವೃದ್ಧಿ ಮಾಡಿ ಒಳ್ಳೆ ರೀತಿ ತಗೊಬಂದು ನಮ್ಮ ಮಕ್ಕಳಿಗೇನು ಸಹಕಾರ ಕೊಟ್ಟು ಇದನ್ನ ಮುಂದೆ ತಗೊಂಡೋಗೋದು ಒಳ್ಳೆಯದು ಅಂತ ಹೇಳಿ ಇವಾಗ ನಾವು ನಮಗೆ ಈ ಸಹಜ ಸಮುದಾಯ ಸಂಸ್ಥೆಗೆ ನಾವು ಅಲ್ಲಿಂದ ಜನರ ಹತ್ರನ ತಗೊಂಡು ಜನರ ಹತ್ರದಿಂದ ಗಾಡಿ ಮಾಡಿ ಕಳಿಸ್ತಾ ಇದ್ದಾರೆ. ಗಾಡಿಗೆ ತುಂಬಿ ಮೇಳಕ್ಕೆ ಕಳಿಸ್ತಾ ಇದ್ದೀವಿ. ಇನ್ನು ಮುಂದೆ ನಮ್ಮ ಮಕ್ಕಳು ಒಳ್ಳೆ ರೀತಿ ಬೆಳೆಯುವಂಥದ್ದು ಕೆಲಸ ನಮ್ಗೆ ಸಿಕ್ಕಿದೆ. ಅದಕ್ಕೇನು ಮಾಡ್ತೀವಿ ಅಂತಂದರೆ, ನವಣೆ ಆಗಿರ್ಬೋದು, ರಾಗಿ ಆಗಿರ್ಬೋದು, ಭತ್ತ ಆಗಿರ್ಬೋದು, ಚಾಮೆ ಆಗಿರ್ಬೋದು, ಮತ್ತು ನಾರೆಗೆಣಸು ಕಾಡಿಂದ ತಗೊಬರೋದು ನಾರೆಗೆಣಸು, ಅಕ್ಕಿ ಗೆಣಸು, ಹೂವು ಗೆಣಸು, ಮತ್ತು ಕೊರಣೆ ಗೆಣಸು, ಸುವರ್ಣೆ, ಕಸು, ಬೆಲ್ಲದ ಗೆಣಸು, ಸಿಹಿ ಗೆಣಸು, ಮತ್ತು ಕೂವೆ ಗೆಣಸು, ಪರ್ಪಲಮ್, ವೈಟು ಸೇಮ್ ಇದು ಇದೆ ಅಲ್ವಾ, ಯಾವುದು ಸುವರ್ಣೆಗೆಡ್ಡೆ, ಇಷ್ಟು ಗೆಣಸುಗಳನ್ನ ನಾವು ಹಾಡಿಗಳಲ್ಲಿ ಬೆಳೆದು ಹಾಡಿಗಳಲ್ಲಿ ನಮ್ಮ ಜೀವನಕ್ಕೆ ನಾವು ಆರಕ್ಕೆ ನಮ್ಮ ಜೀವನ ಸಾಗಿಸ್ಕೊಳ್ಳೋಕ್ಕೆ ಬೇಕಾಗಿ ಮಾಡ್ತಾಯಿದ್ದೀವಿ. ನಾವು ಯಾರ ಹತ್ರನೂ ಇವಾಗ ಹೊರ್ಗಡೆ ನಾವು ಕೊಂಡ್ಕೊಳ್ತಾ ಇಲ್ಲ. ಯಾಕೆ ಕೊಂಡ್ಕೊಳ್ತಾ ಇಲ್ಲ ಅಂತಂದರೆ, ಕೇರಳದಲ್ಲೆಲ್ಲ ಫುಲ್ಲು ಇಂಗ್ಲೀಷ್ ಗೊಬ್ಬರ ಬಳಸ್ತಾ ಇದ್ದಾರೆ, ಇಂಗ್ಲೀಷ್ ಮದ್ದು ಹೊಡಿತಾ ಇದ್ದಾರೆ. ಅದರಿಂದ ನಾವೇನು ಮಾಡ್ತಾಯಿದ್ದೀವಿ ಅಂತ, ಮೂಲಂಗಿ ಆಗಿರ್ಬೋದು, ಆಲೂಗಡ್ಡೆ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ಬೀಟ್ರೋಟ್ ಆಗಿರ್ಬೋದು, ಪಪ್ಪಾಯ ಆಗಿರ್ಬೋದು, ಹೀರೆಕಾಯಿ ಆಗಿರ್ಬೋದು, ಬೀನಿಸ್ ಆಗಿರ್ಬೋದು, ಹಸಿಮೆಣಸು ಆಗಿರ್ಬೋದು, ಟಮಾಟ ಆಗಿರ್ಬೋದು, ಇವೆಲ್ಲ ನಾವು ಹೊರಗಡೆಯಿಂದ ಕೊಂಡ್ಕೊಳ್ತಾ ಇಲ್ಲ. ಯಾಕೆ ಕೊಂಡ್ಕೊಳ್ತಾ ಇಲ್ಲ ಅಂತಂದರೆ, ಫುಲ್ಲು ಅದಕ್ಕೆ ಅವರು ಗೊಬ್ಬರ ಔಷಧಿಗಳನ್ನ ಹೊಡಿತಾ ಇದ್ದಾರೆ, ಗೊಬ್ಬರಗಳನ್ನ ಬದಲಾವಣೆ ಆಗ್ತಾಯಿದ್ದಾರೆ.
ಗೆಡ್ಡೆ ಗೆಣಸುಗಳನ್ನ ನೋಡಿದ್ದೀರಾ?
ನಾವು ನಾರೆಗೆಣಸು 1, ಅಕ್ಕಿ ಗೆಣಸು 2, ನೂರೆ ಗೆಣಸು, ಕೊರಣೆ ಗೆಣಸು, ಮತ್ತು ನಮ್ಮ ಇಷ್ಟು ಕಾಡಿನದು ಗೆಣಸಿದೆ. ಅದು ಗೆಡ್ಡೆ ಗೆಣಸು ಏನಕ್ಕೆ ಒಳ್ಳೆಯದೆ ಅಂತಂದರೆ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಆರೋಗ್ಯಕ್ಕೆ ಒಳ್ಳೆಯದು ಅಂತಂದರೆ ಈಗ ಬರ ಜ್ವರ, TB ಕಾಯಿಲೆ ಆಗಿರ್ಬೋದು, ಕ್ಯಾನ್ಸರ್ ಆಗಿರ್ಬೋದು, ಮತ್ತು ನಮ್ಮ ಆರೋಗ್ಯದಲ್ಲಿ ಏನಾರು ಇದು ಕಾಯಿಲೆಗಳು ಬರ್ಬೋದು, ಅದಕ್ಕೆಲ್ಲ ತಡೆಯುವಂಥದ್ದು ನಮ್ಮ ಕಾಡಿನಲ್ಲಿರೋದು. ಹೆಚ್ಚಿನ ರೀತಿಲಿ ಕಾಡಲ್ಲಿ ಬೆಳೆಯುವಂಥ ನಾರೆ ಗೆಣಸು, ಅಕ್ಕಿ ಗೆಣಸು, ಕೂವೆ ಗೆಣಸು ಮತ್ತು ಕೊರಣೆ ಗೆಣಸು. ಈ ಗೆಣಸನ್ನ ತಿಂದರೆ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಾಗುತ್ತೆ. ಕ್ಯಾನ್ಸರ್ ಆಗಿರ್ಬೋದು, TB ಕಾಯಿಲೆ ಆಗಿರ್ಬೋದು, ಯಾವುದು ಎಷ್ಟನೇ ಬಾರಿ ಅಂತಂದರೆ ನಾವು ಇವಾಗ 4 ವರ್ಷ ನಡೀತಾ ಇದೆ. 4 ವರ್ಷದಿಂದ ನಾನು ಈ ಕೆಲಸನ ಮಾಡ್ತಾಯಿದ್ದೀನಿ. ಮತ್ತು ಈ ಗೆಣಸು ನಾವು ನಮ್ಮ ತಂದೆ ತಾಯಿ ಇರುವಾಗನೇ ನಾವು ನಾರೆ ಗೆಣಸು ಹೆಚ್ಚಿನ ರೀತಿ ತಿಂದು ಬೆಳೆದಂಥವ್ರು. ಇವಾಗ ನಮ್ಮ ಮನೆ ಮನೇಲಿ ಇವಾಗ ನಾವು ಬೆಳೆಸ್ತಾ ಇರೋದು ಏನಂತಂದರೆ ನಾಟೆ ಗೆಣಸು, ಕೂವೆ ಗೆಣಸು, ಕೈ ಕಾಚಿಲು, ಉಂಡೆ ಕಾಚಿಲು, ಕಸುವು, ಪರ್ಪಲಮ್, ಇಷ್ಟು ಗೆಣಸನ್ನ ಇವಾಗ ಮನೇಲೇ ಬೆಳ್ಕೊಂಡು ಮನೇಲೇ ತಿಂದ್ಕೊಂಡು ಅದನ್ನೇ ಆವಾಗ ಇವತ್ತು ನಂಬ್ತೀರಾ ಬಿಡ್ತೀರಾ ಅಂತ ಗೊತ್ತಿಲ್ಲ, ನಿಜವಾಗ್ಲೂ ಇವತ್ತು ತಿನ್ನೋಕೆ ಇಷ್ಟು ಅನ್ನ ಸಿಕ್ಕಿದೆ ನಮಗೆ. ಅಲ್ದರೆ ನಮಗೆ ಅನ್ನ ಇರಲಿಲ್ಲ. ನಾವು ಏನು ತಿಂದಂತ ಇದ್ವಿ ಅಂದರೆ ನಾವು ಬರೀ ಗೆಣಸು ತಿಂದ್ಬಿಟ್ಟು ಬಿಸಿ ನೀರು ಕುಡ್ಕೊಂಡು ನಮ್ಮ ಆರೋಗ್ಯನ ಆರಿಸ್ಕೊಂಡಿದ್ದೀವಿ. ಇವಾಗ ರೇಷನ್ ಅಕ್ಕಿ ಕೊಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ರೇಷನ್ ಅಕ್ಕಿ 2 ಚೋಟು ತಿನ್ನತ್ತಾವು, 1 ಚೋಟು ತಿನ್ನೋಕೇನೆ ಇವಾಗ ನಮ್ಗೆ ಆಗ್ತಾಯಿಲ್ಲ. ಯಾಕಂತೂ ನಮಗೇನೆ ಅರ್ಥ ಆಗ್ತಾಯಿಲ್ಲ. ರಾಗಿ ಮುದ್ದೆ ಮಾಡಿದ್ರೆ ಮುದ್ದೆ ಬೇಕಾದರೆ ಒಂದು ಮುದ್ದೆ ನಾವು ತಿನ್ಬೋದು, ಸೊಪ್ಪು ಸಾರು ತಿನ್ಬೋದು, ಅದು ಆರೋಗ್ಯಕ್ಕೆ ಒಳ್ಳೇದಾಗುತ್ತೆ. ಅದೇನಂತೂ ನಮಗೇನು ಅರ್ಥ ಆಗ್ತಾಯಿಲ್ಲ.